ತೋರಣ ರೆಡಿಯಾಗಿದೆ. ಇದನ್ನ ಮೋನಿ, ಹ್ಯಾಪಿ ಗೌರಿ ಗಣೇಶ. ಬಲಗಾಲಿಟ್ಟು ಬಾರಮ್ಮ. ಮತ್ತೆ ನೀರ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಚೆನ್ನಾಗಿರೋದು ನೋಡು. ಹಾಂ, ಚೆನ್ನಾಗಿದೆ. ಇವತ್ತು ಬಂದು ಗೌರಿ ಹಬ್ಬ, ಅಲ್ಲ, ಗಣೇಶ ಹಬ್ಬ. ನಿನ್ನೆ ಗೌರಿ ಹಬ್ಬ, ಇವತ್ತು ಗಣೇಶ ಹಬ್ಬ ಅಂತಾರೆ. ಒಟ್ಟಲ್ಲಿ ನಾವು ಹೇಳೋದು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಮತ್ತು ನಮ್ಮ ಮನೇಲಿ ನಾನು ಮನೆ ಒರೆಸ್ಬರೋದಕ್ಕೆ ನಮ್ಮ ಅಕ್ಕ ಆಲ್ರೆಡಿ ಫ್ರೆಶ್ ಅಪ್ ಆಗ್ಬಿಟ್ಟಿದ್ದಾಳೆ. ಅಲ್ವೇನೆ ಚಂದು? ಎತ್ಕೋಗು, ನಾನು ಸ್ನಾನ ಮಾಡಿಲ್ಲ.
ಹೋಗ್ ಚಾ ಕಿತ್ಕೊಬ್ರಕು ನೀನು ಹೋಗಿ ಮುಟ್ಬೇಡ.
ಹೆಂಗಾರು ತಪ್ಪಿಸ್ಕೊಳ್ಳೋಣ ಅಂದರೆ ಹಂಗೂ ತಪ್ಪಿಸ್ಕೊಟ್ಬಿಡಲ್ಲ. ಒಟ್ಟಲ್ಲಿ ಏನಾರೋ ಒಂದು ಹೇಳ್ತಾರೆ. ಬೆಳಗ್ಗೆ ಚಳಿ ಚಳಿ ಎದ್ದು ಮನೆ ಒರೆಸಿಸವ್ರೆ ನನ್ನ ಕೈಲಿ. ತಗೋ.
ಚಳಿ ಒಳಗೆ ಇರು. ಹೋಗ್ತದೆ.
ಚಂದ ಗಣೇಶ ಹಬ್ಬದ ಶುಭಾಶಯಗಳು ಕಣೆ. ಹಾಂ, ನನಗೆ ಹೇಳಲಿಲ್ಲ ನೀನು. ಥು ನಿನ್ನ. ಅದನ್ನೇ ಹೇಳ್ಬೋದಲ್ಲ ನೀಟಾಗೆ ಬಾಯಿ ಬಿಟ್ಟು. ನಮ್ಮ ಮನೆಯಲ್ಲಿ ಹಬ್ಬನ ಕ್ಲಿಯರಾಗಿ ಈ ಎಳ್ಳುಂಡೆ ಮಾಡಿ, ಎಳ್ಳುಂಡೆನ ಅದು, ಹ್ಞೂ, ಅಕ್ಕಿ ಉಂಡೆ ಮಾಡಿ ಎಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ಮಾಡುವಂಗಿಲ್ಲ. ಹಬ್ಬನ ನೀಟಾಗಿ ಅಲ್ಲಿ ದೇವ್ರ ನೀರು, ಹೊಸ ನೀರು ತಗೊಂಡು, ಏನದು, ಬಿಸಿಲು ನೀರಾ, ಬಿಸಿಲು ನೀರು ತಗೊಂಡು ಪೂಜೆ ಮಾಡಿಕೊಂಡು, ದೇವ್ರು ಹೊರಡಿಸ್ಬಿಟ್ಟು ಪೂಜೆ ಮಾಡ್ಕೊಬೋದು. ಮತ್ತು ದೇವಸ್ಥಾನ ತಕ್ಕೋಗಿ ಪೂಜೆ ಮಾಡಿಸ್ಕೊಬರ್ಬೋದು. ಇಷ್ಟು
ಅಡಿಕೆ ಕೊಡಮ್ಮಿ ಅಂದ್ರೆ ಅವಳು ಅಲ್ಲವೇ ಇಲ್ಲವೇ ಅಂತಾನೆ ಅವಳು.
ಇದು ಹಬ್ಬ ಮಾಡೋದು. ಮತ್ತು ಹೋದ ವರ್ಷದ್ದು ವ್ಲಾಗ್ನ ನಾನು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ.
ಎಲ್ಲ
ಅಯ್ಯೋ, ಏನು ಇದು?
ಮತ್ತು ಆಲ್ರೆಡಿ ನಮ್ಮ ಮನೆ ನೀವು ಹೊಸನೇ ತಗೊಬರೋಕ್ಕೆ ರೆಡಿ ಮಾಡ್ತಾರೆ.
ಅವಳು ಏನೋ ಇಲ್ಲಿ ಒಬ್ಬೊಬ್ಳೆ ಮಾತಾಡ್ತಾಳೆ.
ನಾನೇ ಹುಚ್ಚಿನೇ ಫೋನಾಗ ಮಾತಾಡ್ತಾ ಇರೋದು ಒಬ್ಬೊಬ್ಬಳೆ ಎಲ್ಲ. ಗೌರಮ್ಮ ಹಾಯ್ ಮಾಡು ಗೌರಮ್ಮ.
ಹಾಯ್.
ನಮ್ಮ ಮನೆ ಗೌರಮ್ಮ ಇವಳೆ. ಗಣೇಶ ಎಲ್ಗೋ ಹೊಂಟೋಗದೆ.
ಗಣೇಶ
ಇಷ್ಟು ತಗೊಂಡೋಗ್ತಾರೆ. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ವಲ್ಲ, ಅದಕ್ಕೆ ಮುಟ್ಟಿಲ್ಲ, ಮುಟ್ಟಲ್ಲ.
ಇದು ಇನ್ನೇನು ಇರ್ಬೇಕು ಬಾ ನೋಡು ಬಿರ್ನೆ.
ಉಬ್ಬತ್ತಿ ಕಡ್ಡಿ ಇತ್ತಲ್ಲ.
ಇಲ್ಲ, ಎಕ್ಕ ಬಂದು ಬಿರೋಳು.
ಇಟ್ಕಬ, ನಾನು ಕೈಕೊಳ್ಳಿ ಬಿಡು.
ಹ್ಞೂ, ಇಬ್ಬರು ಒಂದೊಂದು ಕಡೆ ಹೋಯ್ತಾರ. ಇವತ್ತು ನೀರು ತಗೊಂಡ್ರೆ ನೀವು ನೀರಲ್ಲಿ ನಿಲ್ಲಿಸ್ಬಿಟ್ಟಿರ್ತಾರೆ ನೀವು ಬಿಸಿಲು ನೀರು ತಗೋಬೋದಕ್ಕೆ. ನೋಡ್ರಿ, ಈಗ ಹೀರೋಯಿನ್ ರೆಡಿ ಆಗ್ತದೆ, ಸುಣ್ಣವು ಪೌಡ್ರು ಹಾಕೊಂಡು ಅಲ್ವವ?
ನಡ್ದ ಯಾಕೋ ರೆಡಿ ಆಯ್ತಿಲ್ಲ.
ಏ, ಏನು ಹಿಂಗೆ ಮಾತಾಡ್ತೀಯ ನೀನು?
ಹೋಗತ್ತಿಗೆ.
ಏನು ನನಗೆ ಬೆಲೆನೇ ಇಲ್ಲ. ಹೋಗತ್ತಾಗ ಏನು ಪ್ರಾಣಿ ಅನ್ಕೊಬಿಟ್ಟವ್ರೆ.
ಇದೇನೋ ಕುಂಕುಮ ಇದೇನು ಮಾಡಿದ್ನ?
ಚುಕ್ಕನಲ್ಲಿ ಓಡಿಸ್ತಾ ಇದ್ದಾವ.
ಮೋನಿ ಕೇಳು. ಹಾಂ, ನೈಟೆಲ್ಲ ಅವರೇ ಅಲ್ವ ಇದು ಮಾಡಿದ್ದೆಲ್ಲ ಎತ್ತೆತ್ತು ಬಿಸಾಕ್ತದ್ದು. ಏ, ಇಷ್ಟೇ ಇರೋದು ಇದು ರೆಡಿ. ಈಗೆಲ್ಲ ರೆಡಿ ಆಗೋದು ಗಾಯ. ಹೋಗಿ ದೇವಸ್ಥಾನಕ್ಕೆ ಹೋಗ್ಬೇಕಾರೆ ಸೀರೆ ಗೀರೆ ಹಾಕೊಂಡು. ನಮ್ಮ ಮನೇಲಿ ನಾವು ಸುಣ್ಣ ಹಾಕ್ತೀವೋ ಇಲ್ವೋ ಗೊತ್ತಿಲ್ಲ, ನಮ್ಮ ಗೌರಮ್ಮ ಅಂತೂ ಬೂರ್ಬರಮ್ಮ ಮೆತ್ತಂಗೆ ಮೆತ್ಕೊಂಡಿರ್ತಾಳೆ. ನಮ್ಮ ಗುಂಡಿ ರಂಗೋಲಿ ವೆಯ್ಟ್ ಕಾಯ್ಕೊತಾವಳೆ, ಏನೋ ಆಗ್ಬಾರ್ದು ಅಂತ ಅವಳೇ ಗಲೀಜು ಮಾಡೋದು.
ರಗ್ಗೋಗಿತ್ತವಳೆ ಅಮ್ಮ. ಈಗ ತಿಕ್ತಾವ್ರೆ, ಪಾತ್ರೆನ ತೊಳ್ಕೊತಾವ್ರೆ ಬಿಂದಿಗೆಗಳ್ನ. ಇವ್ರು ತಗೊಂಡೇ ಬಿಟ್ರು ಮೀಸಲು ನೀರ. ಹಾಗೆ ಹೋಯ್ತು ಆಂಟಿ ನಿಮ್ಮದು.
ಈಗ ಪೂಜೆ ಆದ್ಮೇಲೆ ಬರ್ತದೆಯಲ್ಲಿ.
ಈಗ ಮಾಡ್ತಾ ಇದ್ದೀರಲ್ಲ.
ಆಗೋಯ್ತಲ್ಲ.
ನೀವು ತಗೊಳ್ರ ಆಂಟಿ, ಏಕೆ?
ತಕೊಂಡ್ರಾಯ್ತು, ಹರ್ಕೊಂಡ್ ಬರ್ಬೇಕು.
ನಮ್ಮ ಗೌರಮ್ಮ ತಿಕ್ಕಿದ್ ಮಾಡುವುದಕ್ಕೆ ನೀರು ನಿಂತೋಗಿರ್ತದೆ. ಇದು ಕಾಯ್ಕದು ರಂಗೋಲಿನ ನೋಡಿ, ಇದೇ ಮನೆಗಂಡೈತಿ. ನಾನು ಸ್ವಲ್ಪ ಹೊತ್ತಲ್ಲಿ ಒದ್ದಾಡ್ಕೊಂಡಾರ ಹೋಗಿಸ್ಬಿಡೋದಿಲ್ವ ಇದು. ಈ ನೀರನ್ನ ತುಂಬಿಸೋದಕ್ಕೆ ಮುಗ್ದೋಯ್ತು. ಒಂದು ಬಿಂಗೆನೇ ಈಗ ತುಂಬಿಸಿರೋದು ಅವಾಗಿಂದ. ಅವ ಎಷ್ಟು ಎಷ್ಟು ಎಪಾಟಿ ಬರ್ತೈತದ ನೀರು ತೋರಿಸು ನೋಡಿ, ಅಷ್ಟೇ ಅಷ್ಟು ನೀರು, ಬೇಗ ತುಂಬೋದು ಇಲ್ಲ.
ಈಗೆಲ್ಲ ಕುಂಕುಮ ಇಟ್ಟು.
ಪೂಜೆ ಸಾಮಾನು ರೆಡಿ. ನಮ್ಮ ಅಕ್ಕ ಬಳಿತಾಳೆ ನೋಡಿ ಮೂರು ಪಟ್ಟೆ. ಒಂದೇ ತಾವು ಹಾಕೋದು.
ಇನ್ನು ಮುಂದಕ್ಕೆ. ಹಾಂ.
ಈಗ ಸುತ್ತ ಬರ್ಬೇಕೆ?
ಅಲ್ಲಿ ಅರ್ಶಿನ ಕುಂಕುಮ.
ಹ್ಞೂ ಬರೀ ಅದು ಮತ್ತೆ ಪಟ್ಟೆಗೂ
ಹ್ಞೂ, ಅದಕ್ಕೆ ಬಳಿ.
ಫಸ್ಟ್ ಒಂದೇ ಸರಿ ಎರಡಕ್ಕೂ ಬಳಿಬೋದಲ್ವ?
ಬಳಿಬೇಕು.
ಹ್ಞೂ, ಅರ್ಶಿನ ಕುಂಕುಮ ಇಟ್ಟು.
ಹಾಂ, ಪಟ್ಟಿ ಸೋಂಬೇರಿನೇ ನೀನು.
ಅಲ್ಲ, ಎರಡಕ್ಕೂ ತಿರ್ಗಿ
ಕಾಣಿಸ್ತಾನೆ ಇಲ್ಲ. ಗೌರಮ್ಮ ಇನ್ನೂ ಅವೆರಡು ತುಂಬಿಸ್ಬೇಕು. ಚಿಕ್ಕ ಪುಟ್ಟದೊಂದು ಐತೆ ಬಿಂದಿಗೆ.
ಹಾಂ.
ಹ್ಞೂ ಈಗ ಬಿಂದಿಗೆಗೂ ಬಳಿತಾವ್ರೆ ಮೂರು.
ಕುಂಕುಮ ಇಕ್ಬೇಕು.
ಆ ಪಟ್ಟಿಗೂ ಬಳಿತಾರಲ್ವವ್ವ, ಕಾಣಿಸ್ತಾನೆ ಇಲ್ಲ ಅದು.
ಒಣಗೋಗೋದಿಲ್ವೇನು?
ಹ್ಞೂ
ಒಣಗೋಗದೆ ಅದಿದು.
ಏನು?
ಮೂರು ಸರಿ ಬಳಿಯಮ್ಮಿ, ಅದ್ರ ತಾವ್ ಎರಡು ತಾವ್ ಬಳಿ.
ಅಯ್ಯೋ ಕಾಣಿಸೋದೆ ಅಂತ ಗೌರಮ್ಮ ಬಳಿತಾಳೆಲ್ಲ ಎರಂಬಿರಿ. ಪಟ್ಟಿಗೂ ಬಳಿಯವ ಮುಂದ್ಗಡೆ ಏನಂತಾರೆ ಅದು. ಈಗ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಕೆಳಕ್ ಮಡಗ್ಲೆ ಮಡಗು ಕೆಳಕ್ಕೆ.
ಬಿಂದಿಗೆ ಒಳಗೆ ಹೂವು ಹಾಕ್ಲಿಲ್ಲ. ಅಷ್ಟೇ, ಪೂಜೆ ಮಾಡ್ಬಿಟ್ಟು ಎತ್ಕೊ ಹೋಗೋದು.
ಇದು ಹಣ್ಣು ಮುರಿ.
ಪೂಜೆ ಮುಗೀತು ಇಷ್ಟೇ. ಈಗ ಬಿಂದಿಗೆನ ಸಣ್ಣ ಮಾಡ್ಕೊಂಡು ಎತ್ಕೊಂಡು ಹೋಗೋದು.
ಎಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಇವತ್ತು. ಈಗ ಸಣ್ಣ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾ ಇರೋದು ಇಷ್ಟೇ. ಮೀಸಲು ನೀರು ಇದು ತಗೊಂಡೋಗಿ ಅಡುಗೆ ಮಾಡ್ಕೊ ತಿನ್ನೋದು. ಹೋಗಿ ಎಲ್ಲ ಮಾಡ್ಕೋತವ್ರೆ. ಈಗ ತೋರಣ ಕಟ್ತಾ ಇದ್ದೀನಿ. ಮತ್ತು ಯಾವುದೇ ಹಬ್ಬಕ್ಕಾದರೂ ಅಷ್ಟೇ ತೋರಣ ಇದ್ರೇ ಒಂದು ಹಬ್ಬದ ಕಳೆ ಬರೋದು. ಅದಕ್ಕೋಸ್ಕರ ತೋರಣ ಕಟ್ತಾ ಇದ್ದೀವಿ. ಇದು ನಮ್ಮ ಮನೆ ಹಿಂದ್ಗಡೆನೇ ಇತ್ತು, ಅದಕ್ಕೆ ಸ್ವಲ್ಪ ಚೆನ್ನಾಗಿರೋನ ಕಿತ್ಕೊಂಡು ಬಂದಿದ್ದೀನಿ. ಇಷ್ಟೇ ಸಾಕು ಮುಂದ್ಗಡೆ ಒಂದು ತೋರಣ ಕಟ್ಟೋಕ್ಕೆ. ಆ್ಯಂಡ್ ಯಾವ ಥರ ಕಟ್ಟೋದು ಅಂತ ನಾನು ವರಲಕ್ಷ್ಮಿ ಹಬ್ಬನೂ ಕೂಡ ಹಾಕ್ಬಿಟ್ಟಿದ್ದೀನಿ. ಹಾಗೇನೆ ನಾನು ಇನ್ಸ್ಟಾಗ್ರಾಮಲ್ಲಿ ಮಿನಿ ಲಾಗ್ ಅಪ್ಲೋಡ್ ಮಾಡ್ತೀನಿ, ವಾಚ್ ಮಾಡಿ. ಲಿಂಕು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಮತ್ತು ಅದರಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಹಾಕ್ಬಿಟ್ಟು ಮಾಡೋದು ಮಿನಿ ಲಾಗ, ವಾಯ್ಸ್ ಓವರ್ ಏನು ಕೊಡಲ್ಲ. ನಿಮ್ಗೇನಾರ ಇಷ್ಟ ಆಯಿತು ಅಂದರೆ ಫಾಲೋನು ಕೂಡ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ತೋರಣ ರೆಡಿಯಾಗಿದೆ, ಇದನ್ನ ಕಟ್ಟಬೇಕಷ್ಟೇ. ನಮ್ಮ ತಾತ ಬಂದಮೇಲೆ ಕಟ್ಟಿಸ್ತೀನಿ, ಯಾವ ಥರ ಲುಕ್ ಬಂದಿದೆ ಅಂತ ತೋರಿಸ್ತೀನಿ. ಗವೀರ್ ಬರುತ್ತೆ ತಾತನ ಕೈಲಿ ಕಟ್ಟಿಸ್ತಾ ಇದ್ದೀನಿ. ಹೆಂಗಿದೆ ನೋಡಿ ನಾನು ಒಣಸಿರೋ ತೋರಣ. ಅಲ್ಲಿ ಮೇನ್ ರೋಡ್ಗೆ ಇದು ಮಾಡೋಕ್ಕೆ ನಮ್ಮ ಅವ್ವ ಅದೇನೋ ಜ್ಞಾತಕೊಳ್ಳೋದು ಕುತ್ಕೊಳ್ಳೋದಿಲ್ಲ, ಅದಕ್ಕೇನೆ ಇಲ್ಲ ಹಾಕಿದ್ವಿ. ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟಿದ್ದೀವಿ. ನಮ್ಮ ಅವ್ವ ದೇವ್ರ ಮನೆ ರೆಡಿ ಮಾಡೋದಕ್ಕೆ ಸುಸ್ತಾಗ್ಬಿಟ್ಟ. ನಾನು ಅರ್ಧ ರೆಡಿ ಮಾಡಿದ್ದೀನಿ. ದೇವ್ರಿಗೆಲ್ಲ ಹೂವು ಮುಡಿಸಿ ಹಣೆಗೆಲ್ಲ ಇಕ್ಕಿ ದೀಪ ಎಲ್ಲ ಇದು ಮಾಡಿ. ಹಾಂ ಬಂತು ತಾತ. ಬಸಪ್ಪನಿಗೂ ಕೂಡ ರೆಡಿ ಮಾಡಿದ್ದೀವಿ ಪೂಜೆ ಮಾಡೋಕ್ಕೆ. ಮೋನಿ ಹ್ಯಾಪಿ ಗೌರಿ ಗಣೇಶ. ಓ ತಾತ ಬಂದಿದ್ದಾ? ತಾತ ಬಸಪ್ಪ ಇಟ್ಕೊ ಬಂದಿರೋದಕ್ಕೆ ಅಂತ ಬಿದ್ದವನು. ಚೈನೀಸ್ ಭಾಷೆಯಲ್ಲಿ ಮಾತಾಡ್ತಾವ ತಾತ. ತಾತ
ಏ ಇದಾಸ್ಬೇಕಿತ್ತು ಲೇ, ಗೋಣಿ ಚೀಲನಾ?
ಏನು ಸ್ಮೈಲ್ ತಾತ?
ಏ ಗೋಣಿ ಚೀಲ ಹಾಸು.
ಗೋಣಿ ಚೀಲ ಹಾಸ್ಬೇಕಾ ತಾತ?
ಹಾಂ, ಬೇಡ.
ಗೋಣಿ ಚೀಲ ಹಾಸ್ಬೇಕಾ? ನಮ್ಮ ಅಕ್ಕ ಎದುರು ಕೂತ್ಕೊತಾವಳ ತಾಯಿ.
ದೀಪ ಅಲ್ಲ, ದೀಪ ಹಾಕು ದೀಪ ಅಕ್ಕೇನ ಬೇಡ ಅಲ್ಲ.
ಭಯ ಭಯ ಅವಳಿಗೆ.
ದೀಪ ಸಾಕು, ದೀಪ ಸಾಕು.
ಮೋನಿ ಮಮ್ಮಿ ಏನು ಮಾಡ್ತಿದ್ದಾಳು? ಮಮ್ಮಿ ನೋಡಿ, ಅವನು ಹಬ್ಬದ ದಿವಸನೂ ಕಾರ್ ಕೊಡಲಿಲ್ಲ. ಇನ್ನೂ ಹೊಸ ಬಟ್ಟೆ ಇಟ್ಕೊಂಡಿಲ್ಲ ಮಮ್ಮಿ.
ಚೀಲ ಹಾಸ್ತೀನಿ ಇರು.
ಚೇಳ ಚೇಳ ಏನೇನು ಅಂತಿದ್ದಾಳೆ ಅವಳಿಗೆ ಅರ್ಥ ಆಗ್ಬೇಕದು. ಹಣೆಗೆ ಎಲ್ಲ ನಾವು ಅಕ್ಕ ಬೈಕತ್ತವಳೆ ಗುರು.
ಅಲ್ಲಿಗೆ ಬೇಡ, ಇಲ್ಲಿಗೆ.
ಒಳಗೆ ಬಾ, ಕಾಲು ಇಕ್ಲಿ. ಬಲಗಾಲಿಟ್ಟು ಬಾರಮ್ಮ. ಎಡಗಾಲಿಕ್ಬಿಟ್ಟಲ್ಲೇ ಯಾವ್ದೋ ಕಾಲು ಬಾರೆ.
ಬಾ ಬಾ ಬಾ,
ಬಾ ಬಾ
ಬಿಟ್ಕೊಬರ ಅಲ್ಲಿಗೆ.
ಬಾ, ಒಳಗೆ ಬರ್ತೀನಿ ಅಂದ್ರೆ
ಊಟನಾ?
ಬಾ ಬಾ ಬಾ.
ಕುತ್ಕೊಬಿಡೋಣ ಮೋನಿಶ್. ನಾನು ನೀನು
ಹಾಂ, ಬಾ.
ನೀವು ಏನು ಮಾಡಮ್ಮ?
ಕೊಂಡು
ಏನು ಪಾಠ ಏನು ಮುದ್ದು ಮುದ್ದು ಏನು ಒದ್ದಾಡ್ತಾನೆ ಗುರುವೇ ಇವನು.
ಆ ಕಡೆ ಅಲ್ಲಿ ಕಾಲು.
ಕೂತ್ಕೋ, ಅಲ್ಲೇನು ಮಾಡಲ್ಲ.
ಹೆಂಗೆ ಹೆಂಗೆ. ಏಯ್, ಏನು ಮಾಡ್ತಿದ್ಯಾ ಮಮ್ಮಿ?
ಎರಡು ಮುದ್ದೆ, ಎರಡು ಮುದ್ದೆ ಕಣಮ್ಮಿ.
ಕುಂಕುಮ ಎಲ್ಲ ಇಕ್ತಾವ್ರೆ ಪೂಜೆ ಮಾಡೋಕ್ಕೆ.
ತೆಗೆದಾಕು ಸುಮ್ಮನೆ.
ಮೋನಿ.
ಸಾಕು ಬಿಡಲ್ಲ.
ಮೋನಿ ಮುದ್ದು ನೋಡಿ, ಅವ್ನು ಕ್ಲಿಪ್ ಎತ್ಕೊಂಡು ಆಟ ಆಡ್ತಾ ಕೂತವನೆ. ನಮ್ಮನೆ ಮುದ್ದು ಕೃಷ್ಣ.
ಡ್ಯಾನ್ಸ್ ಕಡ್ಡಿ ಹಾಕ್ಸ್ಕೊ.
ಏ ಗೌರಮ್ಮ ಎಲ್ಲ ಒರ್ಸಿ ಮಡಗಿದ್ದು ಕಣೆ.
ಏನ್ ಚರ್ಗ್ ಮಡಗ್ಬಿಟ್ಟವಳ ಅಲ್ಲಿ ತಕೋಗಿ.
ಹಾಂ, ಅದೇ ಅದೇ ಒರ್ಸ್ ಮಡಗಿದ್ಲು ನನ್ನ.
ಏ ತಕೋತೀನಿ.
ಈಗ ಮನೇಲಿ ಪೂಜೆ ಎಲ್ಲ ಆಗಿದೆ. ನಮ್ಮ ಮೋನಿಗೆ ಊಟ ಮಾಡಿಸ್ತಾ ಇದ್ದಾರೆ ಅಂತ ಇಲ್ಲೂ ಕೂಡ ಮಾಡಿದ್ದೀವಿ. ಊಟ ಮಾಡಿಸೋಕ್ಕೆ ಕಿತ್ತಾಡ್ತವ್ರೆ. ಇನ್ನೂ ನಾವು ದೇವಸ್ಥಾನಕ್ಕೆ ಹೋಗಿಲ್ಲ, ನಾವು ಸ್ವಲ್ಪ ಬಿಟ್ಕೊಂಡು ಹೋಗ್ತೀವಿ. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಊಟ ಮಾಡೋದು.
ಆಯ್ತು.
ನಮ್ಮಕ್ಕ ರೆಡಿ, ಸೀರೆ ಉಡ್ಕೊಂಡು ರೆಡಿಯಾಗಿ ಬಳೆ ಹಾಕೋತಾ ಇದ್ದಾಳೆ. ನಮ್ಮ ಅಕ್ಕನಿಗೆ ಹಸಿರು ಸೀರೆ ಚೆನ್ನಾಗಿ. ಏ ನೋಡೆ ಎತ್ತಿಲೆ, ಏ ನಿನಗೇನು ಹೀರೋಯಿನ್ ಪಾತ್ರ ಕೊಟ್ಬಿಡೋದು.
ಏ ಹೋಗಿ. ಆಮೇಲೆ ಹೋಗಿ ನೋಡಿದೆ, ಆಮೇಲೆ ಮಾಡ್ಕೊಂಡು ಹೋಗು ಸಿಂಧು, ಸಿಂಧು ಹೋಗು ಸಿಂಧು, ಸುಮ್ಮನೆ ಮೋನಿ ತೋರ್ಸು.
ಪ್ಲೀಸ್ ಪ್ಲೀಸ್, ಎಲ್ಲ ತಲೆ ಎತ್ತು ಎತ್ತು. ಅಯ್ಯೋ ಹೋಗೆ. ಈಗ ನಾನು ಸೀರೆ ಉಟ್ಕೊಂಡಿದ್ದೀನಿ ಫಸ್ಟ್ ಟೈಮ್ ಹಬ್ಬಕ್ಕೆ ಉಟ್ಕೊಂಡಿರೋದು. ನಮ್ಮ ಅವ್ವ ಇನ್ನೂ ರೆಡಿಯಾಗಿಲ್ಲ, ಆಗಬೇಕು. ಕಾಣಿಸ್ತಾ ಇಲ್ಲ ನಾನು, ಎಲ್ಲರೂ ಬೈಯೋರೆ ನನಗೆ.
ಒಂದ್ಸರಿ ಕಿವಿ ಒಲೆ ತಂದಿದ್ನಲ್ಲ, ಅವೇನದು?
ನಮ್ಮ ಮೋನಿಶ್ ಸರ್ವರ್ ಮೋನಿಶ್ ತೋರಿಸ್ತೀನಿಲ್ಲ,
ಅವು ಅಲ್ಲಿಂದ ಜೈನಗರದಲ್ಲ ಯಾವಾಗ?
ಗೊತ್ತಿಲ್ಲ. ಮೋನಿ ರೆಡಿ. ಮೋನಿ ಓಯ್ ಏಯ್, ಸರ್ವರ್ ಮಾಡ್ಬಿಟ್ರ ನಮ್ಮ ಮೋನಿನ ಚಂದ. ಹೋಗ್ತಾ ಇದ್ದೀವಿ ನಾವು ಪೂಜೆ ಸಾಮಾನು ತಗೊಂಡು.
ಏ ಅಮೃತಂಗ್ ಹೋಗವ ಬರಲ್ಲಂತೆ.
ಬರ್ತಾಳಂತೆ ಕನ್ನಡಿ, ಬರ್ತಾಳೆ.
ಅಮೃತ.
ಈ ಸಲ ಗಣೇಶನ ನಮ್ಮ ಕೇರಿ ಕುಣಿಸ್ಲಿ, ಯಾಕಂದರೆ ಜಲ್ಲಿಕಲ್ಲು ಇದೆಲ್ಲ ಹಾಕ್ಬಿಟ್ಟಿದ್ದಾರೆ, ಡಸ್ಟ್ ಎಲ್ಲ
ಏ ಸಿಂಧು ಕಿಟ್ಟ.
ಇದನ್ನೆಲ್ಲ ಹಾಕಿದ್ರ ಆ ಕೇರಲ್ಲಿ ಕುಣಿಸಿದ್ದಾರೆ. ಅಕಸ್ಮಾತ್ ಏನಾರ ಹೋದ್ರೆ ಅಕಸ್ಮಾತ್ ತೋರಿಸ್ತೀನಿ ಗಣೇಶನ ಯಾವ ಥರ ತಂದಿದ್ದಾರೆ ಏನು ಅಂತ. ನಾವು ತನಿ ಇರಲ್ವಲ್ಲ ಅದಕ್ಕೇನೆ. ಪ್ರಸಾದ ಹಾಕತ್ತಾರೆ ಸಿಹಿಯನ್ನ. ಈಗ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಓ ಅಂತ ಅಲ್ಲಿಗೆ ಹೋಗ್ಲಿಲ್ವಲ್ಲ ಯಾಕೆ ಅಂತ ಈ ಜಾಗಕ್ಕೆ ಹೋಗಿ ಈಗ ಆ ಬಸಪ್ಪ ಮಾದಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು.
ಅಮೃತಮ್ಮ.
ಮೋನೀಶ್
ಬರುವ ಬವ್ವ.
ಅಲ್ಲಡ, ಅದು ಕಿತ್ತಾಕೆ ಬಿಟ್ಟ ಅವನು.
ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ಒಳಗಲ್ ದೇವಸ್ಥಾನಕ್ಕೆ. ರೆಡಿಯಾಗಿ ಹಾಗೆ ನಮ್ಮ ಅಕ್ಕ ಸೀರೆ ಚೇಂಜ್ ಮಾಡಿ ಡ್ರೆಸ್ ಆಗಿರ್ತಾರೆ, ನಾನು ಕೂಡ.
ನಂಗೆ ಗೊತ್ತಿಲ್ಲ ಎಲ್ಲ.
ಚಾಪೆ
ಏ ಇಲ್ಲ ತಾತ, ಮುಂದಕ್ಕೆ ಕುತ್ಕೋತದ. ಇಲ್ಲ ಇಲ್ಲ, ಇನ್ನ ನಿಂದು.
ಇಷ್ಟು ಜನ ನಾವು ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಕನಕಪುರ ನೋಡ್ಕೊಂಡು ಹೋಗೋಣ ಅಂತ ಕನಕಪುರಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ.
ಗಣೇಶ.
ಮುಂಚೆ ಇಬ್ರು.
ಗಣೇಶ ನೋಡ್ಬೋದು.
ನೋಡ್ರಿ, ಗಣಪಗಳು ಎಷ್ಟೊಂದು ನಿಲ್ಸಿದ್ದಾರೆ. ಅಲ್ಲೂ ಒಂದೈತೆ, ಓ ಈ ಕಡೆ ಸೈಡ್ ಒಂದೈತೆ. ಜೈ ಗಣಪ. ಸೊ ಈಗ ಕನಕಪುರಕ್ಕೆ ಬಂದಿದ್ದೀವಿ. ನೆಕ್ಸ್ಟು ಒಳಗಲ್ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೇನೆ ಸ್ವಲ್ಪ ಹೂವು ತಗೋಬೇಕಿತ್ತು, ಅದಕ್ಕೆ ಬಂದಿದ್ದೀವಿ. ಈಗೆಲ್ಲ ಶಾಪಿಂಗ್ಗೆ ಒಬ್ಬೊಬ್ರು ಒಂದೊಂದು ಕಡೆ ಬರ್ತಾ ಇದ್ದಾರೆ. ಏನೋ ಹೂವು ತರಕ್ಕೆ ಮತ್ತೆ ಸೊನೆಗೆ ತರಕ್ಕೆ ಹೋಗ್ತಾ ಇದ್ದೀವಿ.
ತೋರ್ಸತ್ಕೊ ನೀನು. ತಗೋ ನೀನು.
ಅವಳು ನಾನೇ ನೋಡ್ತಾವಳೆ.
50 ರೂಪಾಯಿ ಬಿಡು, ಎತ್ಕೊ ಹೋಗ್ ಬಾ ನೀನು.
ಇದೇ ದೇವಸ್ಥಾನ, ಒಳಗಲ್ ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ. ಈಗೆಲ್ಲರೂ ಇಳಿತಾ ಇದ್ದೀವಿ. ಇದ್ದಾರೆ ನೋಡಿ.
ತೊಳಿಯಪ್ಪ ಕಾಲ.
ಏನಾಯ್ತು ಹುಚ್ಚಿಗೆ?
ಈಗ ತಾನೇ ಗಣೇಶನ ಕುಣಿಸಿರೋ ಜಾಗಕ್ಕೆ ಹೋಗಿದ್ವಿ. ಮತ್ತು ಹೋಗಿದ್ದೆ ನಾನು, ಯಾರೂ ಬಂದಿಲ್ಲ. ನಾನು ಈಗ ಅಂಗಡಿಗೆ ಹೋಗಿದ್ನಲ್ಲ, ಹಾಗೆ ಹೋಗಿ ನೋಡ್ಕೊಂಡು ಬಂದ್ವಿ. ಮತ್ತು ಸಾಯಂಕಾಲ ಹೋಗಬೇಕು ಅಂತ ಹೇಳವ್ರೆ, ನೋಡಬೇಕು ಸಾಯಂಕಾಲ ಹೋಗ್ತೀವ ಇಲ್ವಾ ಅಂತ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀವಿ. ಇದಾಗಿತ್ತು ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ವ್ಲಾಗು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye bye.